ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು ಬೆಂಗಳೂರು ಅಭಿವೃದ್ಧಿ ಸಚಿವರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರ ಚಿಕ್ಕಪೇಟೆ ಕ್ಷೇತ್ರದ आरोग्य सचिव श्री दिनेश गुंडूरावर योजना सचिव श्री सुधाकर कार्यदर्शि नजीर अहमद ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಹಾಗೂ ಶಾಸಕರಾದಂಥ ಶ್ರೀ ಅಜಯ್ ಸಿಂಗ್ ಅವರ ಶ್ರೀ ವೆಂಕಟೇಶ್ ಅವರೇ ಮತ್ತು ತುಮಕೂರು ಆದಂಥ ಶ್ರೀ ವೆಂಕಟೇಶ್ ಅವರೇ

ஸ்ரீராஜேந்திர சோழன் அவர எல்லா ஆக்வான கண்ண இல்ல ஆகம்து தாயங்கிர் யுவக மித்தர் எல்லா அதிக்காரி ஸேஹித்த ಮಾಧ್ಯಮದ ಗೆಳೆಯ ಈಗಾಗಲೇ ಇಲ್ಲಿನ ಜನಪ್ರಿಯ ಶಾಸಕರಾದಂಥ ಗುಂಡೂರಾವ್ ಮತ್ತು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಬಹಳಷ್ಟು ವಿಚಾರಗಳನ್ನು ನೀವು ಮುಂದೆ ಮಾಡಿದ್ದಾರೆ ಇವತ್ತು ಸುಮಾರು ಐವತ್ತೆಂಟು ಕೋಟಿ ರೂಪಾಯಿಗಳು ಐವತ್ತೆಂಟು ಕೋಟಿ ರೂಪಾಯಿಗಳ ಅಂದಾಜಿನ ಕಾಮಗಾರಿಗಳಿಗೆ ದಿಲ್ಲಿ ಪೂಜೆಯನ್ನು ನೆರವೇರಿಸಿದರು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ದಿನೇಶ್ ಗುಂಡೂರಾವ್ ಜನಪ್ರಿಯ ಶಾಸಕರಷ್ಟೇ ಅಲ್ಲ ಸಮಾಜಮುಖಿ ಶಾಸಕರು ಕೂಡ ಆಗಿದ್ದಾರೆ ಯಾವಾಗಲೂ ಕೂಡ ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ನೀವೆಲ್ಲ ಅಂತ ಶಾಸಕರನ್ನ ಪಡ್ಕೊಂಡಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪುಣ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆರು ಸಾರಿ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ ಅಲ್ಲ ಆರು ಸಾರಿ ಈ ಸಾರಿ ಸ್ವಲ್ಪ ಕಡಿಮೆ ಅಂತದಿಂದ ಗೆದ್ರು ಮುಂದಿನ ಸಾರಿ ಹಾಗೆ ಮಾಡಕ್ಕೆ ಹೋಗ್ಬೇಡಿ ದೊಡ್ಡ ಅಂತರದಿಂದನೇ ಗೆಲ್ಸಿ ಅಂತಕ್ಕಂಥ ಮಾತುಗಳನ್ನ ಆಶೀರ್ವಾದ ಮಾಡಬೇಕು ನಾವೆಲ್ಲ ವಯಸ್ಸಾಯ್ತ ಬಂದಿದ್ದೀವಿ ಅವರೆಲ್ಲೂ ವಯಸ್ಸಿದೆ

ದೊಡ್ಡ ಮಟ್ಟದಲ್ಲಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನು ಮಾಡ್ತೇವೆ ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದ್ರು ಇದು ಕೋರ್ ಸಿಟಿ ಆಗಿತ್ತು ಪೇಟೆ ಬೀದಿ ಅಂತ ಕರಿತೀವಿ ನಾವು ಹಿಂದೆ ಎಲ್ಲ ಪೇಟೆ ಬೀದಿ ಅಂತ ಕರಿತೀವಿ ಆಗ ಕೆಂಪೇಗೌಡರ ಕಾಲದಲ್ಲಿ ಇದು ಒಂದು ಪೇಟೆ ಆಗಿತ್ತು ಈಗಾಗಲೇ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಚಿಕ್ಕಪೇಟೆ ದೊಡ್ಡಪೇಟೆ ಹುರುಗು ಪೇಟೆ ಬಳೆ ಪೇಟೆ ಅರಳೆ ಪೇಟ ಉಪ್ಪು ಪೇಟೆ ಹಿಂಗೆ ಏನೇನು ಬಿಸ್ನೆಸ್ ಮಾಡ್ತಾ ಇದ್ರು ಉದ್ಯಮ ಮಾಡ್ತಾ ಇದ್ರು ಅಂಥ ಪೇಟೆಗಳೆಲ್ಲ ಆಗಿದ್ದವು ಹಾಗೆಲ್ಲ ಪೇಟೆಗಳು ಅಂತ ಕರೀತಾ ಇದ್ರು ಈಗ ಆ ಪೇಟೆಗಳು ಕರೀತಾ ಪೇಟೆಗಳಿಂದ ಕರೀತಾ ಇಲ್ಲ ಆದರೂ ಇಲ್ಲಿ ಹಳೇ ಪದ್ಧತಿನೇ ಹಳೆ ಪೇಟೆಗಳಿದ್ದು ನಾವು ಮುಂದುವರೆಸ ಹೋಗಿದ್ದಾವೆ ಅದಕ್ಕೆ ನಾನು ದಿನೇಶ್ ಗುಂಡೂರಾವ್ ಕೇಳಿದೆ ಏನಪ್ಪಾ ಈ ರೋಡ್ಗಳು ಬಹಳ ಚಿಕ್ಕದಾಗ್ಬಿಟ್ಟಿದಾವೆ ಟ್ರಾಫಿಕ್ಕು ಜಾಸ್ತಿ ಅಗಲ ಮಾಡಕ್ಕಾಗ ಅಂತೇಳಿ ಏ ಇಲ್ಲ ಇಲ್ಲ ಸರ್ ಮಾಡಕ್ಕಾಗಲ್ಲ ಜನ ಒಪ್ಪೋದು ಇಲ್ಲ ನಾನು ಮಾಡಕ್ಕೆ ಹೋಗೋದು ಇಲ್ಲ ಅಂತ ಹೇಳಿ ಬೆಂಗಳೂರು ನಗರ ಅಭಿವೃದ್ಧಿ ಮಾಡಬೇಕು ಎರಡನೇ ಮಾತಿಲ್ಲ ಯಾಕಂತಂದ್ರೆ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರಗಳಲ್ಲಿ ಇದು ಒಂದು ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಇದೆ ಬೆಂಗಳೂರಿನಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಅದರ ಜೊತೆಗೆ ಫ್ಲೋಟಿಂಗ್ ಪಾಪ್ಯುಲೇಷನ್ ಬೇರೆ ಇದೆ ಈ ಜನರಿಗೆಲ್ಲ ನೀರು ಕೊಡಬೇಕು ಒಳ್ಳೆ ರಸ್ತೆ ಕೊಡಬೇಕು ಸಾರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಒಳ್ಳೆ ಚರಂಜಿ ಮಾಡಿಕೊಡ್ಬೇಕು ವ್ಯಾಪಾರ ಕೇಂದ್ರಗಳನ್ನು ಮಾಡಿಕೊಡಬೇಕು ಜೊತೆಗೆ ಮೆಟ್ರೋ ರೈಲು ಮಾಡ್ತಾ ಇರೋದು ಟ್ರಾಫಿಕ್ ಅನ್ನ ಈಜಾಗ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಬಹಳ ಜನ ತಿಳ್ಕೊಂಡಿದ್ದಾರೆ ನಾನು ಸ್ವಲ್ಪ ಸತ್ತು ಫಿಫ್ಟಿ ಫಿಫ್ಟಿನಲ್ಲಿ ಮೆಟ್ರೋ ಮಾಡ್ತಾರೆ ಹೇಳಿ ಅಂತ ಫಿಫ್ಟಿ ಫಿಫ್ಟಿನಲ್ಲಿ ಕೇಂದ್ರ ಸರ್ಕಾರ ಫಿಫ್ಟಿ ಆಗ್ತಿರುತ್ತೆ ನಾವು ಐವತ್ತು ಮಾಡ್ತೀವಿ ಒಟ್ಟು ಪ್ರಾಜೆಕ್ಟ್ನಲ್ಲಿ ನಾವು ಐವತ್ತು ಕೇಂದ್ರ ಸರ್ಕಾರ ಐವತ್ತು ಅಂತ ಅಂದ್ಕೊಂಡಿದ್ದೆ ಆದರೆ ನಾವು ಆಗ್ತಕ್ಕಂಥದ್ದು ಎಂಬತ್ತೇಳು ಪರ್ಸೆಂಟ್ ಎಂಬತ್ತೇಳು ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ಅವ್ರ ಹಾಕಿದ್ರೆ ಗೊತ್ತಾ ಮೊದಲೇ ಹನ್ನೆರಡು ಚಿಲ್ಲರೆ ಪರ್ಸೆಂಟ್ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳುವುದಲ್ಲ ಕೇಂದ್ರದಿಂದ ಒಂದು ರೂಪಾಯಿ ಕೊಡಲ್ಲ ನಮಗೆ ಈಗ ಮೆಟ್ರೋ ಮಾಡಬೇಕಲ್ಲ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಈಗಾಗಲೇ ಡೆಲ್ಲಿ ಬಾಂಬೆ ಬಿಟ್ಟರೆ ನಾವೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಬೆಂಗಳೂರು ನಗರನೇ ಹೆಚ್ಚು ತೆರಿಗೆ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಹೋಗ್ತದಲ್ಲ ನಮ್ಗೆ ಎಷ್ಟು ಗೊತ್ತ ಬರೋದು ತೆರಿಗೆ ನೀವೆಲ್ಲ ತಿಳ್ಕೋಬೇಕು ನಗರದವರು ಒಂದು ರೂಪಾಯಿ ನಾವು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರೆ ನಮಗೆ ಬರ್ತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೈದು ಪೈಸೆ ಮಾತ್ರ ಎಷ್ಟೋ ಕೇಂದ್ರ ಸರ್ಕಾರಕ್ಕೆ ಒಂದು ರೂಪಾಯಿ ಕೊಡ್ತೀವಿ ನಾವು ತೆರಿಗೆ ತೆರಿಗೆ ರೂಪದಲ್ಲಿ ಒಂದು ರೂಪಾಯಿ ಕೊಟ್ರೆ ವಾಪಸ್ ಬರ್ತಕ್ಕಂಥದ್ದು ಎಷ್ಟಪ್ಪ ಅಂತಂದ್ರೆ ಹದಿನಾಲ್ಕರಿಂದ ಹದಿನೈದು ಪೈಸೆ ಕಾರ್ಪೊರೇಟರ್ ತಿಳ್ಕೋಬೇಕ ಹೇಳಬೇಕು ಜನರಿಗೆ ಗೊತ್ತಾಯ್ತಾ ಆದರೂ ಕೇಂದ್ರ ಸರ್ಕಾರದ ಹಣ ಈ ಬಿಜೆಪಿಯವರು ಕೇಂದ್ರ ಸರ್ಕಾರದ ಹಣ ನಮ್ ದುಡ್ಡೇ ಕೊಡೋದು ದುಡ್ಡು ವಾಪಸ್ ಕೊಡೋದು ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಕೊಡ್ತಾರೆ ಸಾಕ ನಾವು ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳೋದು ಹೆಚ್ಚು ಕೊಡಬೇಕು ಅಂತಂದ್ರೆ ರಾಜಕೀಯ ನೋಡಿ ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ ಜಿ ಎಸ್ ಟಿ ಆಗ್ತವ್ರು ಯಾರಪ್ಪ ಎರಡ್ ಸಾವಿರದ ಹದಿನೇಳರಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಎರಡ್ ಸಾವಿರದ ಹದಿನೇಳರಲ್ಲಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಹಾಕ್ತವ್ರು ಇದೇ ನರೇಂದ್ರ ಮೋದಿ ಅವರು ಇದೇ ನರೇಂದ್ರ ಮೋದಿ ಅವರು ಎಂಟು ವರ್ಷಗಳು ಮಾಡ್ಬಿಟ್ರು ಎಂಟು ವರ್ಷಗಳು ಈಗ ಇದಕ್ಕಿಂತಾಗಲೇನೆ ನಾಲ್ಕು ರೇಟ್ ಇದ್ದದನ್ನ ಎರಡು ರೇಟ್ ಮಾಡ್ಬಿಟ್ರು ರಾಷನಲೈಸ್ ಮಾಡಿಬಿಟ್ರು ಎಂಟು ವರ್ಷ ತೆರಿಗೆ ತಕೊಂಡು ಈಗ ನರೇಂದ್ರ ಮೋದಿ ಅವರು ಫೋಟೋ ಹಾಕೊಂಡು ನಾವು ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಅಂತ ಅಲ್ಲ ಇದು ನ್ಯಾಯನಾ ಹೇಳಿದ ನೀವೇ ಆ ಮತ್ತೆ ಪಾಠ ಕಲಿಸ್ಬೇಕು ಬೇಡ ಅವರಿಗೆ ಬುದ್ಧಿನ ನಾನು ನೆನ್ನೆ ಸುತ್ತೂರ್ಗೆ ಹೋಗಿದ್ದೆ ಸುತ್ತೂರದಲ್ಲಿ ಪ್ರಶ್ನೆ ಕೇಳುವುದು ನನಗೆ ಜಿ ಎಸ್ ಟಿ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸಲ್ಲಿ ನಾವು ನಾವು ಕೊಡ್ತಾ ಅದರಲ್ಲಿ ಇದಕ್ಕಿದ್ದಾಲೇ ನಾಲ್ಕು ರೇಟ್ ಮಾಡಿದವರು ಇವರೇ ಎರಡು ರೇಟ್ ಮಾಡಿದವರು ಇವರೇ ಎಂಟು ವರ್ಷ ತೆರಿಗೆ ವಸೂಲಿ ಮಾಡಿಬಿಟ್ಟಿದ್ದಾರೆ ನಿಮ್ಮಿಂದ ಎಂಟು ವರ್ಷದ ಮೇಲೆ ರಾಷ್ಟ ಮಾಡ್ತೀವಿ ಅಂತೇಳಿ ಅದನ್ನ ಫೋಟೋ ಹಾಕಿಸ್ಕೊಂಡಿದ್ದಾರಲ್ಲ ಎಮ್ ಎಲ್ ಎಲ್ಲ ಫೋಟೋ ಹಾಕಿಸ್ಕೊಂಡಿರೋದು ಪ್ರಧಾನಮಂತ್ರಿಗಳು ಫೋಟೋ ಹಾಕಿಸ್ಕೊಂಡಿದ್ರು ಇದು ಸರಿನಾ ಗೊತ್ತಾ ಪರಿಣಾಮ ಏನಾಯ್ತು ಗೊತ್ತಾ ನಾವು ಜಿ ಎಸ್ ಟಿ ಕಲೆಕ್ಟ್ ಮಾಡಿಕೊಡ್ತಿದ್ವಲ್ಲ ಅದರಲ್ಲಿ ಕರ್ನಾಟಕಕ್ಕೆ ನಾವು ವಾಪಸ್ ಬರ್ತಾ ಇತ್ತು ಕರ್ನಾಟಕಕ್ಕೆ ಸುಮಾರು ಹದಿನೈದು ಸಾವಿರ ಕೋಟಿ ಕಡಿಮೆ ಆಯಿತು ಎಷ್ಟು ಯಾರಿಗೂ ನಷ್ಟ ನಮ್ಗೆ ನಷ್ಟ ಅಲ್ವಾ ನಾನು ಅದಕ್ಕೆ ಹೇಳ್ತಾ ಇದ್ದೆ ಹದಿನೈದು ಸಾವಿರ ಕೋಟಿ ನಮಗೆ ಕಡಿಮೆ ಆಗುದು ಯಾರಿಗೆ ಅವರು ಫೋಟೋ ಹಾಕ ದೀಪಾವಳಿ ಗಿಫ್ಟ್ ದೀಪಾವಳಿ ಗಿಫ್ಟ್ ಗಿಫ್ಟ ಕಾರ್ಯಕ್ರಮ ಕೊಟ್ಟಿದ್ದಾರೆ ಬೆಂಗಳೂರು ನಗರಕ್ಕೆ ಆ પેટ્રોલ ಹೇಳಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಹೇಳಲ್ಲ ಕೇಳಲ್ಲ ಒಟ್ಟು ಒಟ್ಟು ಒತ್ತುದಕ್ಕೆ ಒತ್ತುತಾ ಒತ್ತು ಬಿಡ್ತಿರಲ್ಲ ಹಾ ಇದೆಯಾ ಪಾರ್ಲಿಮೆಂಟ್ ಗೆ ಒತ್ತಾ ಒತ್ತಾ ಬಿಡ್ತಿರೋ ಓಡಿ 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 ಏ ಏ ಬ್ರಪ್ಪಾ ಬಿಡಿ ಬಿಡಿ ಬಿಡುಗಡೆ ರೀತಿಯಲ್ಲಿ ಬಿಡಿ ಹೇಳಿ ಪ್ರಶ್ನೆ ಕೇಳಿ ಮಧ್ಯದಲ್ಲಿ ತೊಂದರೆ ಕೊಡಬೇಡ ಅಷ್ಟೇ ಕೇಳು ನೀವು ಹೇಳೋದನ್ನ ಆಮೇಲೆ ಪ್ರತ್ಯೇಕವಾಗಿ ಭೇಟಿ ಮಾಡುದು ಈ ತರ ಯಾರು ಕೇಳದಂತ ನಾನು ಈಗ ಯಾರು ಹೇಳ್ ಕೇಳಿದ್ರು ಇದನ್ನ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗೋಯ್ತು ನೋಡ್ರಿ ನಮಗೆ ಪರಿಹಾರ ಕೊಡ್ರಿ ಅಂತ ಹೇಳುವ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತಾ ಇದೆ ರಾಜ್ಯಗಳಿಗೆ ನಮ್ಮ ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗ್ತದೆ ಜಿ ಎಸ್ ಟಿ ನೀವು ರಾಶ್ ಮಾಡಿಬಿಟ್ರಿ ಫೋಟೋಗಳನ್ನು ತಗೊಂಡಿದಿರಿ ದೀಪಾವಳಿ ಗಿಫ್ಟ್ ಅಂತ ಕೊಟ್ಬಿಟ್ಟಿದ್ದೀರಿ ಆಯ್ತಪ್ಪ ನಾವು ಪರಿಹಾರ ಕೊಡಿ ಈಗ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳಿಗೆ ಬೆಂಗಳೂರಿನ ಅಭಿವೃದ್ಧಿ ಮಾಡ್ತಾ ಇದೆ ಎಷ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿಂದ ಬರ್ತದೆ ನಮ್ಗೆಲ್ಲ ಗುಂಡಿ ಮುಚ್ಚಿದ ಗುಂಡಿ ಮುಚ್ಚಿದ ಇವ್ರಿ ಮುಚ್ಚಿದ ಬಿಜೆಪಿ ಕಾಲದಲ್ಲಿ ನಾನು ಹೇಳ್ತೀನಿ ಇಡೀ ಕರ್ನಾಟಕದಲ್ಲಿ ನಾವು ಮಾಡಿರ್ತಕ್ಕಂಥ ರಸ್ತೆಗಳನ್ನು ಬಿಟ್ಟರೆ ಒಂದು ಇಡೀ ಮಣ್ಣಾಕಿಲ್ಲ ಏನಪ್ಪ ಏನಪ್ಪಾ ಒಂದು ಇಡೀ ಮಣ್ಣಾಕಿಲ್ಲ ಗುಂಡಿ ಮುಚ್ಚಲಿಲ್ಲ ಅದ್ರ ಜೊತೆಗೆ ಎಲ್ಲ ಈ ಸಾಲ ನಮ್ಮ ಮೇಲೆ ಮುಟ್ಟುದು ನೋಡಿ ಎರಡು ಕೋಟಿ ಹತ್ತು ಲಕ್ಷ ಟೆಂಡರ್ ಇದ್ದೇನೆ ಆಮೇಲೆ ದುಡ್ಡು ಇದ್ದೇನೆ ಟೆಂಡರ್ ಕರೆಬಿಟ್ಟು ದುಡ್ಡು ಎಲ್ ಎಂಎಲ್ ಒಂದು ಲಕ್ಷದ ಹದಿನೇಳು ಸಾವಿರ ಕೋಟಿ ದುಡ್ಡು ಇದು ಎಲ್ಲ ಭಾರ ನಮ್ಮೇಲ್ ಬಿಡ್ತು ಅದ್ರ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನು ಮಾಡಿದವ ನಾವು ಮಾಡಿದವ ಇವರು ಕೇಂದ್ರ ಸರ್ ನರೇಂದ್ರ ಮೋದಿ ಅವರು ಮಾಡಿದ್ರ ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ನಾನು ಡಿ ಕೆ ಶಿವಕುಮಾರ್ ಸುರ್ಜೇವಾಲಾ ಅವರು ರಾಹುಲ್ ಗಾಂಧಿ ಅವರು ತಜ್ಞವರು ಘೋಷಣೆ ಮಾಡಿದಾಗ ಅಪಾಸೆ ಮಾಡಿದ್ರು ನಿಂತಲ್ಲಿ ಮಾಡಕ್ಕಾಗಲ್ಲ ಒಂದ್ ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಾಳಿಯಾಗಿರ್ತದೆ ರಾಜ್ಯ ಅಂತ ಹೇಳಿದ್ರು ಆರ್ಥಿಕವಾಗಿ ದಾಳಿ ಆಗಿರ್ತದೆ ಹೇಳಿ ಇವತ್ತು ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷ ಐದು ತಿಂಗಳಾಯ್ತು ಎರಡು ವರ್ಷ ಐದು ತಿಂಗಳಾಯ್ತು ಇವತ್ತವರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿರ್ತಕ್ಕಂಥ ಹಣ ಒಂದು ಲಕ್ಷ ಕೋಟಿ ಒಂದು ಲಕ್ಷ ಕೋಟಿ ಇಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಿದ್ದಾರೆ ಐದು ಸಾವಿರ ರೂಪಾಯಿ ಕೊಟ್ಟವ್ರು ಏನಪ್ಪಾ ಅದೇ ವರ್ಷಕ್ಕೆ ಐದು ಸಾವಿರ ಕೋಟಿ ಕೊಟ್ಟವ್ರು ಯಾರು ಹದಿಮೂರು ಸಾವಿರ ಒಟ್ಟು ಹದಿಮೂರು ಸಾವಿರ ಇನ್ನೂರು ಕೊಟ್ಟಿದ್ದೀನಿ ಯೋಜನೆಗಳನ್ನ ಜಾರಿ ಕೊಟ್ಟು ಬಿಟ್ಟರು ದುಡ್ಡಿಲ್ಲ ಸರ್ಕಾರದಲ್ಲಿ ದುಡ್ಡಿಲ್ಲ ಸರ್ಕಾರದಲ್ಲಿ ಅಶೋಕ ವಿಜೇಂದ್ರ ಯಡಿಯೂರಪ್ಪ ಎಲ್ಲ ಮಾತಾಡದಂತೆ ಮಾತಾಡಿ ಗೊತ್ತಿಲ್ಲ ಪಾಪ ಆರ್ ಎಸ್ ಎಸ್ ಅವರು ಏನ್ ಹೇಳ್ಕೊಡ್ತಾರೆ ಹಂಗ ಬಾಯ್ ಪಾಠ ಮಾಡೋದು ಪಾಠ ಆರ್ ಎಸ್ ಎಸ್ ಅವ್ರು ಏನು ಹೇಳ್ಕೊಡ್ತಾರೆ ಅದು ಗಿಳಿ ಪಾಠ ಹಿಂಗೆಂತ ಹೇಳಪ್ಪ ಹಿಂಗೆ ಹೇಳೋ ರಾಮ ಅಂತ ರಾಮ ಕೃಷ್ಣ ಅಂತ ಕೃಷ್ಣ ಈ ತರ ಹೇಳ್ಕೊಡೋದು ಬಿಜೆಪಿಯವ್ರು ಇದ್ದಾರಲ್ಲ ಆರ್ ಎಸ್ ಎಸ್ ಅಂತ ಒಂದು ಸಂಸ್ಥೆ ಇದೆ ನಿಮ್ಗೆ ಗೊತ್ತದು ಆರ್ ಎಸ್ ಎಸ್ ಸಂಸ್ಥೆ ಗೊತ್ತಿರ್ಬೇಕಲ್ಲ ವರ್ಷ ವರ್ಷದ ನೀನು ಆರ್ ಎಸ್ ಎಸ್ ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಹುಟ್ಟಿ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಹುಟ್ಟಿದ್ದೋದು ಇವತ್ತಿಗೆ ನೂರು ವರ್ಷ ಆಯ್ತು ಅಶೋಕ ಸ್ವಂತವಾಗಿ ಏನೂ ಹೇಳಲ್ಲ